ಓ ಗುಣವಂತ ನೀನೆಂದು ನನ್ನ ಸ್ವಂತ, ನೀ ನನಗಂತ ಬರೆದಾಯ್ತು ಭಗವಂತ. ಓ ಗುಣವಂತ ನೀನೆಂದು ನನ್ನ ಸ್ವಂತ, ಓ ಭಗವಂತ ಬರೆದಾಯ್ತು ನನಗಂತ. ಉಸಿರು ಉಸಿರಾಡೆ ನಂಬು ನೀನು ನನಗೆ, ಪ್ರಾಣ ಇರುವಾಗ ನನಗೆ ನೀ ಹಾಗೆ.
ಯಾಕೆ ದೊಡ್ಡಪ್ಪ ನನ್ನ ಹೆಂಡತಿ ಮೇಲೆ ಕಣ್ಣಾಕ್ತಾ ಇದೀಯಾ? ಹೆಂಗೈತೆ ಮೈಗೆ? ನಾನು ನೋಡಕ್ ಮಾತ್ರ ಸೈಲೆಂಟು, ಇದ್ ಕೈಗೆ ಎತ್ತದ ಅಂದ್ರೆ ವೈಲೆಂಟು. ಕಣ್ಣು ಕಂಟ್ರೋಲಲ್ಲಿ ಇದ್ರೆ ಮಾತ್ರ ನಾನು ಸೈಲೆಂಟು. ಕ್ಯಾಕ್ರಿಸಿ ಏನಾರು ನೋಡ್ದೆ ವೈಲೆಂಟು.
ನನ್ನ ಗಂಡ ಮುದ್ದು ಬಂಗಾರ, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ. ಆ ಅಯ್ಯೋ ಬೇಡರಿ.
ಏ ಏ ಏಯ್, ನನಗೆ ಒಂದೇ ಒಂದು ತಲೆ ಸಾಕು, ಮಸಣ ಮಸಣ ಮಾಡ್ಬಿಡ್ತೀನಿ.
ಅಯ್ಯೋ ರೀ ಬೇಡರಿ ಬೇಡರಿ, ಯಾಕ್ರಿ ಇಷ್ಟೊಂದು ಕೋಪ ನಿಮ್ಗೆ?
ಅಯ್ಯೋ ಅಯ್ಯೋ ನನ್ನ ಬಂಗಾರ, ಆ ನಿನ್ನ ಕೋಪ ಮಾತ್ರ ಕಾಣಿಸುತ್ತಲ್ಲೇ, ಅದ್ರ ಒಳಗಿರೋ ಪ್ರೀತಿ ಮಾತ್ರ ಕಾಣಿಸಲ್ವಲ್ಲೇ.
ಅಯ್ಯೋ ಅಯ್ಯೋ ನನ್ನ ಗಂಡ ಶಿವಣ್ಣನಷ್ಟೇ ಸ್ಟ್ರಾಂಗ್ ಅನ್ನಿಸ್ತೈತಿ ನಂಗೆ.
ಸ್ಟ್ರಾಂಗ್ ಇತ್ತು ನನ್ನ ಬಾಡಿ, ವೀಕ್ ಆಯ್ತು ನಿನ್ ನೋಡಿ, ವೈ ಯಾಕೆ ಹಿಂಗಾಯ್ತು, why this Kolaveri? ಆಗ್ಬಿಟ್ರೆ ನಾವು ಜೋಡಿ ಕೋಲವರಿ dean. Twinkle twinkle little star, oh I wonder what you are. ಡೋ.
ಅಯ್ಯೋ ಅಯ್ಯೋ ರೀ, ನಿನ್ ನೋಡ್ಬಿಟ್ಟು ಎಲ್ಲ ಹೆಂಗಸ್ರು ಕಣ್ಣಾಗ್ತಿದ್ರ ರೀ.
ಅಯ್ಯೋ ನನ್ನ ಬಂಗಾರ, ಅವ್ರ ಕಣ್ಣಾಕ್ತಾರೆ ಇವ್ರ ಕಣ್ಣಾಕ್ತಾರೆ ಅಂತ ನೀನು ಇದು ಮಾಡ್ಕೋಬೇಡ ಬಂಗಾರ, ಬೇಜಾರು ಮಾಡ್ಕೋಬೇಡ ಬಂಗಾರ. ನಾನು ಯಾವತ್ತಿದ್ರು ನಿನ್ನವಳೇ ನಿನ್ನವನೇ, ಓಕೆನಾ my dear?
ಏನು?
Golden words cannot be repeated. ಹಂಗೆಲ್ಲ ಆಡಿಯನ್ಸ್ ಮುಂದೆ ಥರ ಕೇಳಿದ್ರೆ ನನ್ಗೆ ಇಷ್ಟೇ ಪೋಟ್ ಆಗಲ್ವಾ?
ಅಯ್ಯೋ ರೀ, ಯಾರು ಏನು ಅನ್ಕೊಂಡ್ರೆ ನಮ್ಗೇನಂತೆ, ನನ್ನ ಗಂಡನ ಬಗ್ಗೆ ನನಗೆ ಗೊತ್ತಿಲ್ವಾ? ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ.
ಲೇ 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 ಲೇ, ಇಲ್ಲ ಪಬ್ಲಿಕ್ ಮುಂದೆ ಮಾತಾಡಬಾರ್ದು, ಹೋಗು ಸ್ನಾನ ಮಾಡ್ಕೊಂಬ ಹೋಗು.
ರೀ ನೀವು ಸ್ನಾನಕ್ಕೆ?
ಏಯ್, ಹುಲಿ ಸಿಂಹ ಎಂದಾದ್ರೂ ಸ್ನಾನ ಮಾಡ್ತಾವಾ?
ಹಂಗಾದ್ರೆ ನಾ ಏನು ಸ್ನಾನ ಮಾಡಲ್ಲ.
ಆ ಏ ಗಡ್ಡಪ್ಪ, ನನ್ನ ಹೆಂಡತಿ ಮೇಲೆ ಏನಾದ್ರೂ ಕಣ್ಣಾಕಿದ್ರೆ ಮಶಣ ಮಶಣ ಮಾಡ್ಬಿಡ್ತೀನಿ ಅಷ್ಟೇ.
ಅಯ್ಯೋ ರೀ,
ಇದು ಭಯ ಅಂದ್ರೆ. ಏನಾಯ್ತೆ? ಅಯ್ಯಯ್ಯೋ, ನೀವು ಅಪಾರ್ಥ ಮಾಡ್ಕೋಬೇಡಿ. ಯಾವುದೋ ಒಂದು ಬಕ್ರ ಸಿಕ್ತು, ಆಟ ಆಡ್ಸೋಣ ಚೆನ್ನಾಗಿ. ಏಯ್ ಮಸಣ ಮಸಣ. ಅಯ್ಯೋ, ಅಲ್ಲಿ ನೋಡಿದ್ರೆ ಅವ್ರು ನನ್ನ ನೋಡಿ ಎದ್ರುಕೋತಾ ಇದ್ದಾರೆ, ಇಲ್ಲಿ ನೋಡಿದ್ರೆ ನೀವು ಈ ಥರ ಹೇಳ್ತಾ ಇದ್ದೀರಾ. ದಯವಿಟ್ಟು ನನ್ನ ಅಪಾರ್ಥ ಮಾಡ್ಕೋಬೇಡಿ. ಅಯ್ಯಯ್ಯೋ, ಈ ವಿಷಯನ ಹೇಳೋಣ ಅಂತ ಇದ್ರೆ ನನ್ನ ಹೆಂಡತಿ ಬೇರೆ ಊರಲ್ಲಿಲ್ವೇ? ಏಯ್ ಯಾವನು ನೀನು, ಇಲ್ಲಿಗೆ ಹೆಂಗೋ ಬಂದೆ ನೀನು? ಮಸಣ ಮಸಣ ಮಾಡ್ಬಿಡ್ತೀನಿ. ನಾನು ಬೇಕು ಅಂತ ಮಾಡಲಿಲ್ಲ, ದಯವಿಟ್ಟು ನನ್ನ ಅಪಾರ್ಥ ಮಾಡ್ಕೋಬೇಡಿ ಪ್ಲೀಸ್. ಏನಪ್ಪ ಇವನು ನನಗೆ ತಲೆ ಕೆಡಿಸ್ತಾ ಬಿದ್ದವನೆ? ಓ, ಏನಾಯ್ತು ಅಂತಾನೆ ಗೊತ್ತಾಯ್ತಲ್ವಲ್ಲ. ಏಯ್ ಏಯ್ ಏಯ್, ನನ್ನ ತಲೆ ಕೆಡಿಸ್ಬೇಡ, ಕನ್ಫ್ಯೂಸ್ ಮಾಡಬೇಡ. ಏನಾಯ್ತು ಅಂತ ಹೇಳ್ದೆ ಸರಿ, ಓಕೆನಾ? ಇಲ್ಲ ಅಂದ್ರೆ ಮಶಣ ಮಶಣ ಮಾಡ್ಬಿಡ್ತೀನಿ. ಹಂಗಲ್ಲ, ನೀವೇನು ಅನ್ಕೊಂಡಿರೋ ಥರ ಅಲ್ಲ. ನಾನು ಬೇಕು ಅಂತ ಮಾಡಲಿಲ್ಲ, ಅದು ನನ್ನ ಹೆಂಡ್ತಿ ಅನ್ಕಂದೆ ಅಷ್ಟೇ. ಏ ಏನಿನು ತನಗೆ ತಲೆ ಕೆಡಿಸ್ತಾವನಿಲ್ಲ. ಏ ಏ ಏನು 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 ನಾನು ಹೆಂಡ್ತಿ ಅಂತಂದ್ರೆ ಏನು ಏನು ಏನು? ಏಯ್ ಬರೇಲಿ ಬರೇಲಿ, ಏನೇ ಇದು? ಏನೇನು ನನ್ನ ಹೆಂಡ್ತಿ ಗಿಡ್ತಿ ಅಂತವನೇ, ಅವ್ನ ಹೆಂಡ್ತಿ ಏನಾದ್ರು ಬಂದಿದ್ದಾಳೆ ಹೆಂಗೆ?
ರೀ ರೀ ಅದು ಹಂಗಲ್ಲ ರೀ. ಇವನು ನಾನು ಕನ್ನಡಿ ಮುಂದೆಗಡೆ ಸೀರೆ ಉಟ್ಕೊಂಡು ನೋಡ್ತಾ ಇದ್ದೆ ರೀ. ನೋಡ್ತಾ ಇದ್ರೆ ಬಂದು ಹಿಂದೆಗಡೆಯಿಂದ ತಪ್ಕೊಬಿಟ್ಟ ರೀ, ತಪ್ಕೊಬಿಟ್ಟ ರೀ.
ನಾನು ನೀವು ತಪ್ಪು ತಿಳ್ಕೊತಾ ಇದ್ದೀರಾ, ನೀವು ಅಪಾರ್ಥ ಮಾಡ್ಕೋಬೇಡಿ. ನಾನು ಹೇಳೋವರೆಗೂ ಕೇಳಿ. ನಾನು ಬೇಕು ಅಂತ ಮಾಡಲಿಲ್ಲ, ಹಾಂ, ನಾನು ಬೇಕು ಅಂತ ಮಾಡಲಿಲ್ಲ. ನೀನು ಯಾಕೆ ಅವ್ರ ಮನೆಗೆ ಹೋಗಿದ್ದೆ?
ಅದೇ ರೀ, ನಿಮ್ಗೆ ಹೇಳಿದ್ನಲ್ಲ ರೀ, ಅವ್ರ ಹತ್ರ ಸೀರೆ ಚೆನ್ನಾಗೈತೆ, ಅಕ್ಕನ ಹತ್ರ ಸೀರೆ ಚೆನ್ನಾಗಿರೋ ಸೀರೆ ನಿಮ್ಗೊಂದು ಸೂಟು ಈಸ್ಕೊ ಬರುವ ಅಂತ ಅನ್ಕೊಂಡು ಹೋದೆ ರೀ. ಅದಕ್ಕೆ ನಾನು ಅವ್ರ ಸೀರೆ ಉಟ್ಕೊಂಡು ನೋಡ್ತಾ ಇದ್ದೆ ರೀ, ಅವ್ರ ಹಿಂದೆಗಡೆಯಿಂದ ಬಂದು ತಪ್ಕೊಬಿಟ್ರು ರೀ.
ಆಯ್ತು ಹೋಗೆ, ಇದು ಯಾರಿಗೂ ಹೇಳೋದಿಲ್ಲ, ಹೋಗೆ, ಅಪಾರ್ಥ ಮಾಡ್ಕೊಂಡಿಲ್ಲ, ಹೋಗೆ. ಏನೋ ತಿಪ್ ತಪ್ಪಾಗಿ ಮಿಸ್ ಆಗಿ ತಪ್ಕೊಬಿಟ್ಟಿದ್ಯಾ, ಹೋಗು ಹೋಗು. ನೋಡಿ ನೋಡಿ, ನೀವು ಈಗಲೂ ಅಪಾರ್ಥ ಮಾಡ್ಕೋತಾ ಇದ್ದೀರಾ. ನಾನು ಬೇಕು ಅಂತ ಹಾಗೆ ಮಾಡಲಿಲ್ಲ. ಹಾಂ, ನನ್ನ ಹೆಂಡ್ತಿ ಸೀರೆನ ಇವ್ರು ಉಟ್ಕೊಂಡು ನೋಡ್ತಾ ಇದ್ರ, ಇವರು ಆ ಕಡೆ ತಿರ್ಕೊಂಡಿದ್ರೆ ನನ್ನ ಹೆಂಡ್ತಿ ಊರಿಂದ ಬಂದವಳೆ ಅಂತ ಅನ್ಕೊಂಡು ನಾನು ಇವ್ರನ್ನ ನನ್ನ ಹೆಂಡ್ತಿ ಅಂತ ತಿಳ್ಕೊಂಡು ತಪ್ಕೊಂಬಿಟ್ಟೆ. ಪದೇ ಪದೇ ಅದನ್ನೇ ಹೇಳಿ ಸಾಯ್ಬೇಡ ಕಣಯ್ಯ, ನನ್ನ ಅಪಾರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾ ಇಲ್ವಾ? ಯಾರಿಗೂ ಹೇಳ್ಬೇಡ, ಈ ವಿಷಯ ಇಲ್ಲೇ ಬಿಟ್ಬಿಡು, ಹೋಯ್ತಾರು. ನೋಡಿ ನೋಡಿ, ನೀವು ಮತ್ತೆ ಅಪಾರ್ಥ ಮಾಡ್ಕೋತಾ ಇದ್ದೀರಾ. ಈ ಈ ಟೈಮಲ್ಲಿ ನನ್ನ ಹೆಂಡ್ತಿ ಆದರೂ ಇದ್ದಿದ್ರೆ ಅವ್ರ ಹತ್ರನಾದರೂ ಹೇಳ್ಕೊತಿದ್ದೆ ನನ್ನ ಕಷ್ಟನ. ಯಾರಿದ್ದಾರೆ ನನ್ನ ಕಷ್ಟ ಹೇಳ್ಕೊಳಕ್ಕೆ? ಅಯ್ಯೋ ಅಯ್ಯೋ, ನೀನು ಅಂತ ನಿನ್ನ ತಪ್ಕೋದಕ್ಕೆ ನನಗೆ ಬೇಜಾರಾಯ್ತಲ್ಲ ಕಣೆ. ಹಿಂಗೆ ಪದೇ ಪದೇ ಹಿಂಗೆ ಹೇಳ್ತಾ ಇದ್ದಲ್ಲ, ನಂಗೆ ಅದಕ್ಕೆ ಬೇಜಾರಾಯ್ತಾ ಇರೋದು ಕಣಯ್ಯ. ಹೋಗೆ ಒಳಕ್ಕೆ ಹೋಗೆ, ನಿನ್ನ ಹತ್ರ ಮಾತಾಡೋಕ್ಕೆ ಟೈಮ್ ಇಲ್ಲ. ಸರಿ ಆಯ್ತು ಹೋಗು. ಅಯ್ಯೋ, ಇವರು ನನ್ನ ತಪ್ಪು ತಿಳ್ಕೊಬಿಟ್ರಲ್ಲ, ಅಯ್ಯೋ ನನ್ನ ಅಪಾರ್ಥ ಮಾಡ್ಕೊಬಿಟ್ರಲ್ಲ, ಏನು ಮಾಡೋದು ಇವಾಗ? ಹೋಗಿ ಮನೆ ಓನರ್ ಹತ್ರ ಹೇಳ್ತೀನಿ. ಅಯ್ಯೋ ಅಯ್ಯೋ, ಇವನೇನಿವ್ನು ಮನೆ ಓನರ್ ಹತ್ರ ಹೇಳ್ತೀನಿ ಅಂತ ಅನ್ಕೋತಾವನಲ್ಲ, ಇವ್ನು ಯಾರು ಹೇಳ್ದಿರಂಗೆ ಮಾಡ್ಬೇಕಲ್ಲ. ಸೀತಾಪತಿ, ನಾನು ನಿನ್ನ ತಪ್ಪು ಮಾಡಿದ್ಯಾ ಅಂತ ಹೇಳ್ತಾ ಇಲ್ಲ, ಏನೋ ಮಿಸ್ ಆಗಿ ಹಂಗೆ ಆಗ್ಬಿಟ್ಟದೆ ಬಿಡು ಸೀತಾಪತಿ. ನಾನು ನಿನ್ನ ಮನ್ಸಲ್ಲಿ ಇಟ್ಕೊಂಡಿಲ್ಲ ಸೀತಾಪತಿ, ಬಿಡು ಸೀತಾಪತಿ, ಯಾರಿಗೂ ಹೇಳ್ಬೇಡ. ಸರಿ ಆಯಿತು ಅಯ್ಯೋರೇ, ಆಯಿತು, ತಪ್ಪಾಯಿತು, ಅಪಾರ್ಥ ಮಾಡ್ಕೋಬೇಡಿ ಪ್ಲೀಸ್. ಫ್ರೆಂಡ್ಸ್, ಯಾರು ನನ್ನ ಅಪಾರ್ಥ ಮಾಡ್ಕೋಬೇಡಿ, ಇದು ಬರೀ ಕಾಮಿಡಿಗಾಗಿ. ಹಾಂ, ಬರ್ತೀನಿ ಫ್ರೆಂಡ್ಸ್, ಬಾಯ್.